ನಡೆಸ್ಕೊಟ್ಟಿರ್ತೇನೆ. ಆ, ಕೆಂಚನಾಲ ಗ್ರಾಮ ಪಂಚಾಯತಿಯ ಈ ಹಿಂದೆ ಅಧ್ಯಕ್ಷರಾದಂಥ ಉಬೇದುಲ್ಲಾ ಶರೀಫ್ ಅವರು ಎಲ್ಲರೂ ಕೂಡ ಕೆಂಚನಾಲ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಕೆಲಸ ಕಾರ್ಯಗಳನ್ನು ಕೂಡ ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದಾರೆ. ಹಾಗೆ ಅಭಿವೃದ್ಧಿ ಕೆಲಸಗಳನ್ನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದರಂತೆ ಅವರಿಗೆ ಸಹಕರಿಸಿದಂತ ಎಲ್ಲ ಗ್ರಾಮ ಪಂಚಾಯತಿಯ ನಮ್ಮ ಗ್ರಾಮ ಉಪಾಧ್ಯಕ್ಷರಾದ ಉಪಾಧ್ಯಕ್ಷ ಮೇಡಮ್ ಅವರಿಗೂ ಹಾಗೂ ಎಲ್ಲ ಸದಸ್ಯರುಗಳು ಕೂಡ ಅವರಿಗೆ ಅದೇ ರೀತಿ ಸಾಥ್ ಕೊಟ್ಬಿಟ್ಟು ಚೆನ್ನಾಗಿ ನಡ್ಕೊಂಡು ಬಂದಿದ್ರು. ಅದೇ ರೀತಿ ಈಗ ನೂತನವಾಗಿ ಅಧ್ಯಕ್ಷರಾಗಿರ್ತಕ್ಕಂಥ ಮೊಹಮ್ಮದ್ ಶರೀಫ್ ಅವರಿಗೂ ಕೂಡ ಇದೇ ರೀತಿ ಆ, ತಾವೆಲ್ಲರೂ ಕೂಡ ಉಪಾಧ್ಯಕ್ಷರು ಒಳಗೊಂಡು ಸದಸ್ಯರೆಲ್ಲರೂ ಕೂಡ ಸಹಕರಿಸಿ ಗ್ರಾಮ ಪಂಚಾಯತಿ ಅಭಿವೃದ್ಧಿಗೆ ಆ, ಸಹಕರಿಸ್ತೀರ ಅಂತ, ಹಾಗೆ ಎಲ್ಲ ಗ್ರಾಮ ಪಂಚಾಯತಿ ಆ, ಸಾರ್ವಜನಿಕರು ಕೂಡ ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷರು ಕೂಡ ಅದೇ ರೀತಿ ಸಹಕರಿಸಿ ಆ, ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳ ಅಭಿವೃದ್ಧಿಗೆ ಸಹಕರಿಸ್ತೀರಂತ ಸಹಕರಿಸಿ ಅಂತ ನಾನು ಕೇಳ್ಕೊತಾ ಆ, ನನ್ನ ಒಂದು ಚಿಕ್ಕ ಭಾಷಣ.
ಆಯ್ಕೆಯಾದಂತಹ ಶ್ರೀಯುತ ಮೊಹಮ್ಮದ್ ಶರೀಫ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ಒಂದು ಆ, ಕಾರ್ಯಕ್ರಮದಲ್ಲಿ ಸಾರ್ವಜನಿಕರನ್ನ ಉದ್ದೇಶಿಸಿ ನಮ್ಮ ಸ್ಥಳೀಯ ರಿಪ್ಪನ್ಪೇಟೆ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಆದಂತಹ ಶ್ರೀಯುತ ಆ, ಪ್ರವೀಣ್ ಸರ್ ಅವರು ಮಾತಾಡಬೇಕು ಅಂತ ಹೇಳಿ ಕೇಳ್ಕೊಂತೀನಿ.
ಕೆಂಚನಾಲ ಗ್ರಾಮ ಪಂಚಾಯತಿ ನೂತನ ಅಧ್ಯಕ್ಷರಾಗಿರುವ ಶರೀಫ್ ಸಾಹೇಬ್ರೆ, ಹಾಗೆ ನಿಕಟಪೂರ್ವ ಅಧ್ಯಕ್ಷರಾದ ಉಬೇದುಲ್ಲಾ ಸರ್ ಅವರೇ, ಹಾಗೂ ಎಲ್ಲ ಅಧ್ಯಕ್ಷ ಆ, ಎಲ್ಲ ಸದಸ್ಯರು ಹಾಗೂ ನಾನು ಅಧ್ಯಕ್ಷರಾಗಿ ಒಂದು ಆ, ಕೆಂಚನಾಳ ನಾನು ಆಕ್ಚುಲಿ ಇವತ್ತು ಬಂದಿದ್ದು ಎಸ್ಪೆಷಲಿ ಸಾಹೇಬ್ರಿಗೆ ಒಂದು ಅಭಿನಂದನೆ ಕೊಡೋಕೆ, ಹಾಗೆ ಕೆಂಚನಾಳದ ನಾಗರಿಕರ ಜೊತೆಗೆ ನನ್ನ ಆಲ್ಮೋಸ್ಟ್ ಕೊನೆಯ ಮಾತುಕತೆ ಅನ್ಸುತ್ತೆ. ಟ್ರಾನ್ಸ್ಫರ್ ಕೂಡ ಆಗಿದೆ ನಂದು, ನನ್ನ ಟ್ರಾನ್ಸ್ಫರ್ ಆಗಿದೆ. ನೆಕ್ಸ್ಟ್ ಇಲ್ಲಿಂದ ರಿಲೀವ್ ಆಗ್ತಾ ಇದ್ದೀನಿ. ನೆಕ್ಸ್ಟ್ ಆಲ್ಮೋಸ್ಟ್ ಒಂದು ವೀಕ್ ಟೆನ್ ಡೇಸ್ ಅಲ್ಲಿ ರಿಲೀವ್ ಆಗ್ತೀನಿ. ಆ, ತಮಗೆಲ್ಲ ಅಭಿನಂದನೆ ಒಂದು ಅಭಿನಂದನೆ ಹೇಳಬೇಕು, ಎರಡು ವರ್ಷ ನನ್ನ ಜೊತೆ ಸಹಕಾರ ಕೊಟ್ಟಿದ್ದಕ್ಕೆ ಅಂತಾನೆ ಎಸ್ಪೆಷಲ್ ಆಗಿ ಬಂದಿರೋದು. ಜೊತೆಗೆ ಸಾಹೇಬರಿಗೆ ಅಭಿನಂದನೆ ಹೇಳಕ್ಕೆ ಕೂಡ ಬಂದಿದ್ದೆ. ಆ, ಎರಡು ವರ್ಷದ ಹಿಂದೆ ನಾನು ಬಂದಾಗ ಕೆಂಚನಾಳ ಹೇಗಿತ್ತು ಏನು ಎಲ್ಲ ತಮಗೆಲ್ಲರಿಗೂ ಚೆನ್ನಾಗಿ ಗೊತ್ತಿದೆ. ಎರಡು ವರ್ಷದಲ್ಲಿ ಎಷ್ಟು ಮಾರ್ಪಾಟಾಗಿದೆ ಅಂತಲೂ ಗೊತ್ತಿದೆ. ತುಂಬಾ ಚೆನ್ನಾಗಿದೆ ಈಗ ವಾತಾವರಣ, ಖುಷಿ ಆಗುತ್ತೆ. ಆ, ಶಾಂತಿ ನೆಲೆಸಿದೆ. ಹಾಗೆ ನಮ್ಮ ಇಲಾಖೆಯೊಂದಿಗೆ ತುಂಬಾ ಉತ್ತಮ ಸಂಪರ್ಕ ಹೊಂದಿ ಉತ್ತಮವಾಗಿ ಸಹಕಾರ ಕೊಡ್ತಾ ಇದ್ದೀರಿ ಎಲ್ಲರೂ. ಇದನ್ನ ಹೀಗೆ ಇನ್ನೂ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ತಮ್ಮತ್ರೆಲ್ಲ ಕೇಳ್ಕೊಂತೀನಿ. ಹಾಗೆ ನಾವು ನೋಡಿದ ಮಟ್ಟಿಗೆ ಆಲ್ಮೋಸ್ಟ್ ರಿಪ್ಪನ್ಪೇಟೆ ಭಾಗದಲ್ಲಿ ಒಂದು ಅತ್ಯುತ್ತಮ ಗ್ರಾಮ ಪಂಚಾಯತಿ ಅಂತ ಹೇಳ್ಬೋದು ಕೆಂಚನಾಳ. ಒಳ್ಳೆ ಅಭಿವೃದ್ಧಿ ಹೊಂದಿದೆ. ಯಾಕಂದ್ರೆ ಪ್ರತಿಯೊಂದು ಗ್ರಾಮ ಪಂಚಾಯತಿಗೂ ನಾವು ಆಲ್ಮೋಸ್ಟ್ ಭೇಟಿ ಕೊಡ್ತಾ ಇರ್ತೀವಿ. ನಮ್ಮ ರಿಪ್ಪನ್ಪೇಟೆ ಭಾಗದಲ್ಲಿ ಉತ್ತಮವಾಗಿ ಡೆವಲಪ್ಮೆಂಟ್ ಅಭಿವೃದ್ಧಿ ಹೊಂದುತ್ತಿರುವಂತಹ ಒಂದು ಪಂಚಾಯತಿ. ಇದನ್ನ ಹೀಗೆ ಮುಂದುವರ್ಸ್ಕೊಂಡು ಹೋಗಿ ಶಾಂತಿಯುತ ಸಹಬಾಳ್ವೆ ಮಾಡಿ, ಆ, ಹಾಗೆ ನಮ್ಮ ಇಲಾಖೆಗೂ ಸಹಕಾರ ಕೊಡಿ ಅಂತ ಕೇಳ್ಕೊಂತೀನಿ. ಮುಂದೆ ಸಹ ಸಹಕಾರ ಕೊಡಿ ಅಂತ ಕೇಳ್ಕೊಂತೀನಿ. ಹಾಗೆ ಶರೀಫ್ ಸಾಹೇಬರಿಗೆ ತುಂಬಾ ತುಂಬಾ ಅಭಿನಂದನೆಗಳು. Thank you.
ಹಾಗಾಗಿ ಈ ಈ ಸಂದರ್ಭದಲ್ಲಿ ಎಲ್ಲರಿಗೂ ನಾನು ವಂದಿಸ್ತೇನೆ ವಂದಿಸ್ತೇನೆ. ನನ್ನ ಗ್ರಾಮದ ಕೆಂಚನಾಲ ಗ್ರಾಮದ ಜನರಿಗೂ ಫಸ್ಟ್ನೇ ಬಾರಿ ನಾನು ಅವರಿಗೆ ಅಭಿನಂದಿಸ್ತೇನೆ. ನನ್ನ ಇದು ಹೋರಾಟ ನಂದಲ್ಲ, ಇದು ನಮ್ಮ ದೇವಿ ಮಾರಮ್ಮನ ಆಶೀರ್ವಾದದಿಂದ ನನ್ನ ಈ ಇಲ್ಲಿಗೆ ಹಿಂದಿನಾನು ಅಷ್ಟೇ, ಆ ಆಶೀರ್ವಾದದಿಂದಾನೇ ನಾವು ಇಲ್ಲೇ ತನಕ ಬೆಳೆದು ಬಂದಿದ್ದೇವೆ. ಅದರ ಮೇಲೆ ನಮ್ಮ ತಾಲೂಕಿನ ಅಧ್ಯಕ್ಷರು ಹಾಗೂ ನನ್ನ ಗ್ರಾಮಸ್ಥರು, ಆಲಹಳ್ಳಿಯ ಗ್ರಾಮಸ್ಥರು, ಮಾದಾಪುರ ಗ್ರಾಮಸ್ಥರು ಎಲ್ಲರೂ, ನನ್ನ ರಾಮಚಂದ್ರಣ್ಣ ಆಗಿರ್ಬೋದು, ಈಶ್ವರಗೌಡರಾಗಿರ್ಬೋದು ಹಾಗೂ ನಮ್ಮ ಸದಸ್ಯರೆಲ್ಲರೂ ನನಗೆ ಬಹಳಷ್ಟು ಹಿಂದಿಂದ ನಾವು ಬಂದಿದ್ದೇವೆ. ಆದರೂ ಕೂಡ ನಮ್ಮಲ್ಲಿ ಯಾವುದೇ ಭೇದ ಭಾವನೆಗಳಿಲ್ಲ, ಜಾತಿ ಇಲ್ಲ, ನಾವು ಜಾತಿಯಲ್ಲಿ ಜನ ನಾವು. ಅದಕ್ಕೋಸ್ಕರ ನಮಗೆ ನನ್ನ ತಂದೆ ದಾರಿ ಹಾಕಿಟ್ಟಿರುವಂತಹ ದಾರಿಯಲ್ಲೇ ಆ ಆ ದಾರಿಯಲ್ಲೇ ನಾವು ನಡೆದು ಬರ್ತಾ ಇದ್ದೀವಿ. ನನ್ನ ಮಗನಿಗೆ ಹೇಳೋದಷ್ಟೇ, ನನ್ನ ಕುಟುಂಬದಲ್ಲಿ ಹೇಳೋದಷ್ಟೇ, ಎಲ್ಲರಿಗೂ ನನ್ನ ತಾಯಿ ಇರ್ಬೋದು, ಅವ್ರ ತಾಯಿ ಇರ್ಬೋದು, ಅವ್ರ ತಂದೆ ಇರ್ಬೋದು, ನನ್ನ ತಂದೆ ಇರ್ಬೋದು, ಇಲ್ಲಿ ಯಾವುದು ಜಾತಿ ಭೇದ ಯಾವುದೂ ಇಲ್ಲ. ಅದ ನಂತರ ಏನಾಗಿದೆ ಅಂದ್ರೆ, ನಮ್ಮಲ್ಲಿ ನಮ್ಮ ಕುಟುಂಬದಲ್ಲೇ ಆಗಿರ್ಲಿ ಮತ್ತೊಂದೇ ಆಗಲಿ, ಎಲ್ಲಿ ಈ ಜಾಗದಲ್ಲಿ ಎಲ್ಲರೂ ಸ್ವಾಗತ ಮಾಡೋರೆ. ನಮ್ಮ ಮಹೇಶ್ ಗೌಡ ಇದ್ದಾರೆ, ಶಶಿಯಣ್ಣ ಇದ್ದಾರೆ. ಆದ್ರೆ ನಮ್ಮ ಮಾಧ್ಯಮದಲ್ಲಿರಲ್ಲ ಬಹಳಷ್ಟು ನಮ್ಮ ಮೇಲೆ ಪ್ರೀತಿ ವಿಶ್ವಾಸ ಇಟ್ಟು ಇಲ್ಲಿ ನೀವೇ ಅಧ್ಯಕ್ಷರಾಗ್ಬೇಕಂತ ಸ್ವಲ್ಪ ಚರ್ಚೆಗಳಾಯ್ತು. ಒಳ್ಳೆ ಕೆಲಸ ನಮ್ಮ ಮಗಾರೇ ಆಗಿರ್ಲಿ, ನಮ್ಮ ಸದಸ್ಯರು, ನಮ್ಮ ಕೃಷ್ಣಣ್ಣವರಾಗಿರ್ಲಿ, ಯಾವುದೇ ವಿಚಾರಕ್ಕೂ ನಾವೇ ಈ ಇದರಲ್ಲಿ. ಆದ್ರೆ ನಮ್ಮ ನಮ್ಮ ಇದರಲ್ಲಿ ಪಿ ಡಿ ಆಗಿರ್ಲಿ, ರವಿಕುಮಾರ್ ಅವರು ಇದ್ದಾರೆ, ಬಹಳಷ್ಟು ಶಿಸ್ತಿನ ಸಿಪಾಯಿಗಳು. ಅದು ಯಾವುದೇ ವಿಚಾರ ಆಗಿರ್ಲಿ ನಾವು ಚರ್ಚೆ ಮಾಡೋದಕ್ಕಿಂತ ಮೊದಲೇನೆ ಅವರು ನಮ್ಮ ಸಿಬ್ಬಂದಿಗಳು ಆಗಿರ್ಲಿ, ಎಲ್ಲರಿಗೂ ಈ ಸಂದರ್ಭದಲ್ಲಿ ನಾನು ಬೇಕಾದಷ್ಟು ಎಲ್ಲರೂ ಮಾತಾಡಿದ್ದಾರೆ. ಅದರ ಮೇಲೆ ಮಾಧ್ಯಮದವರಿಗೆ ಇನ್ನೊಂದ್ಸಲಿ ನಾನು ಅಭಿನಂದಿಸ್ತೇನೆ. ಗ್ರಾಮಸ್ಥರಿಗೆ, ಕೆಂಚನಾಲ ಗ್ರಾಮಸ್ಥರಿಗೆ ಅವರ ಪಾದಕ್ಕೆ ನಾನು ನನಗೆ ಈ ಸ್ಥಾನ ಕೊಟ್ಟಿದ್ದಾರೆ. ಎರಡನೇ ಬಾರಿ ನಾನು ಇಲ್ಲಿ ಗೆದ್ದಿರೋದು. ಆ ಸ್ಥಾನದಲ್ಲಿ ಎಲ್ಲರಿಗೂ ಆ ದೇವಿಯ ಆಶೀರ್ವಾದದಿಂದ ಅದರ ಮೇಲೆ ದರ್ಗಾ ಇರ್ಬೋದು, ಈ ದೇವಸ್ಥಾನ ಇದೆ, ಎಲ್ಲಾ ದರ್ಗಾದ ಎಲ್ಲಾ ದೇವಸ್ಥಾನಗಳನ್ನ ನಾವು ಅಭಿನಂದಿಸ್ತೇವೆ. ಯಾವುದೇ ವಿಚಾರ ಆಗಲಿ, ಈ ವರ್ಷಕ್ಕೆ ಜಾತ್ರೆ ಆಗ್ತಿದೆ ಇಲ್ಲಿ, ರಾಮಚಂದ್ರ ಗೊತ್ತಿದೆ ಇಲ್ಲಿ ಈ ವಿಚಾರ ಹಿಂದಿಂದ ಅವ್ರ ಜೊತೆ ನಾವು ಬಂದಿರೋದು. ನಾವೇನು ಬಾಯಿ ಬಿಟ್ಟು ಹಂಗೆ ಹಿಂಗೆ ಆ ಜನ ಈ ಜನ ಅಂತ ಹಿಂಗೆ ಹೇಳಂಗಿಲ್ಲ. ಎಲ್ಲಾ ಜನಾಂಗದಲ್ಲಿ ನಾವು ಹೊರ ಬಂದಿರುವಂತ ಜನ, ನಾವು ಮುಸ್ಲಿಮ್ಸ್ ಅಲ್ಲ, ಎಲ್ಲಾ ಜನ ಅಂತ ಒಂದು ಮನುಷ್ಯ ಅಂತ.